ನಮಸ್ಕಾರ ಗೆಳೆಯರೇ, ನಾನು ಕೇಳುವ ಇಂಟ್ರೆಸ್ಟಿಂಗ್ ಪ್ರಶ್ನೆಗಳಿಗೆ ನೀವು ಎಷ್ಟಕ್ಕೆ ಉತ್ತರ ಕೊಟ್ಟಿದ್ದೀರಾ ಎಂದು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹಾಗೂ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ. ಹಾಗಾದರೆ ಬನ್ನಿ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇ ಪ್ರಶ್ನೆ, ಭಾರತೀಯ ನೋಟುಗಳಲ್ಲಿ ಎಷ್ಟು ಭಾಷೆಯಿಂದ ಬರೆಯಲಾಗಿದೆ? ಎ ಹನ್ನೆರಡು ಭಾಷೆ, ಬಿ ಇಪ್ಪತ್ತು ಭಾಷೆ, ಸಿ ಹದಿನೇಳು ಭಾಷೆ, ಡಿ ಇಪ್ಪತ್ನಾಲ್ಕು ಭಾಷೆ. ಸರಿಯಾದ ಉತ್ತರ ಆಪ್ಷನ್ ಸಿ ಹದಿನೇಳು ಭಾಷೆ. ಎರಡನೇ ಪ್ರಶ್ನೆ, ಫೋನ್ಪೇ ಯಾವ ದೇಶದ company? A China, B Bharat, C America, D Japan. ಸರಿಯಾದ ಉತ್ತರ ಆಪ್ಷನ್ಸ್ ಬಿ ಭಾರತ. ಮೂರನೇ ಪ್ರಶ್ನೆ, ಯಾವ ಸಿಟಿಯನ್ನು ಆರೆಂಜ್ ಸಿಟಿ ಎಂದು ಕರೆಯುತ್ತಾರೆ? A Nagpur, B Jaipur, C Anantapur, D Bijapur. ಸರಿಯಾದ ಉತ್ತರ ಆಪ್ಷನ್ಸ್ ಎ ನಾಗಪುರ್. ನಾಲ್ಕನೇ ಪ್ರಶ್ನೆ, ಅತಿ ಹೆಚ್ಚು ವಜ್ರ ಉತ್ಪಾದನೆ ಮಾಡುವ ರಾಜ್ಯ ಯಾವುದು? A Haryana, B Rajasthan, C Gujarat, D Madhya Pradesh. ಸರಿಯಾದ ಉತ್ತರ ಆಪ್ಷನ್ಸ್ ಡಿ ಮಧ್ಯಪ್ರದೇಶ್. ಐದನೇ ಪ್ರಶ್ನೆ, ಅಲೆಕ್ಸಾಂಡರ್ ತೀರಿಕೊಂಡ ದೇಶ ಯಾವುದು? A Greece, B Rome, C Babylon, D Persia. ಸರಿಯಾದ ಉತ್ತರ ಆಪ್ಷನ್ ಸಿ ಬ್ಯಾಬಿಲನ್. ಆರನೇ ಪ್ರಶ್ನೆ, ದ್ರಾವಿಡ ವಾಸ್ತುಶಿಲ್ಪ ಹಾಗೂ ಶಿಲ್ಪಕಲೆಯ ಹುಟ್ಟಿಕೊಂಡ ಸ್ಥಳ ಯಾವುದು? A Kanchi, B Madurai, C Mahabalipuram, D Dwarka. ಸರಿಯಾದ ಉತ್ತರ ಆಪ್ಷನ್ ಸಿ ಮಹಾಬಲಿಪುರಂ. ಏಳನೇ ಪ್ರಶ್ನೆ, ಇದು ಯಾವ ದೇಶದ flag? A Oman, B Togo, C Japan, D China.
ಸರಿಯಾದ ಉತ್ತರ ಆಪ್ಷನ್ಸ್ ಎ ಓಮನ್ ದೇಶ. ಎಂಟನೇ ಪ್ರಶ್ನೆ, ಡ್ಯೂಸ್ ಎಂಬ ಪದವನ್ನು ಯಾವ ಕ್ರೀಡೆಯಲ್ಲಿ ಬಳಸುತ್ತಾರೆ? A cricket, B tennis, C hockey, D kabaddi. ಸರಿಯಾದ ಉತ್ತರ ಆಪ್ಷನ್ಸ್ ಬಿ ಟೆನ್ನಿಸ್. ಒಂಬತ್ತನೇ ಪ್ರಶ್ನೆ, ಕ್ರಿಕೆಟ್ ಇತಿಹಾಸದಲ್ಲಿ ಅತಿ ಹೆಚ್ಚು ಬಾರಿ ವಿಶ್ವಕಪ್ ಗೆದ್ದ ದೇಶ ಯಾವುದು? A West Indies, B Bharat, C Australia, D Sri Lanka. ಸರಿಯಾದ ಉತ್ತರ ಆಪ್ಷನ್ ಸಿ ಆಸ್ಟ್ರೇಲಿಯಾ ದೇಶ. ಹತ್ತನೇ ಪ್ರಶ್ನೆ, ಮಕ್ಕಳು ಯಾವ ಹಾಲನ್ನು ಕುಡಿಯುವುದರಿಂದ ಮೆದುಳು ಚುರುಕಾಗುತ್ತದೆ? ಎ ಎಮ್ಮೆ ಹಾಲು, ಬಿ ಮೇಕೆ ಹಾಲು, ಸಿ ಹಸು ಹಾಲು, ಡಿ ಕುರಿ ಹಾಲು. ಸರಿಯಾದ ಉತ್ತರ ಆಪ್ಷನ್ಸ್ ಬಿ ಮೇಕೆ ಹಾಲು. ಹೀಗೆ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.